ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ನೋಡಿ, ನಾನು ಎದ್ದಾಗ ಇಷ್ಟು ಟೈಮ್ ಆಗಿತ್ತು, ನಾಲ್ಕು ಹತ್ತು. ಅದಾದಮೇಲೆ ಎದ್ದ ತಕ್ಷಣ ಸ್ವಲ್ಪ ಮನೆ ಕಸ ಎಲ್ಲ ಹೊಡೆದು ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿ ನಾನು ಟೆರೆಸ್ ಮೇಲೆ ಬರೋ ಅಷ್ಟರಲ್ಲಿ ಟೈಮ್ ಆಗಿತ್ತು ನಾಲ್ಕೂವರೆ. ನೋಡಿ, ಇಲ್ಲಿ ನನ್ನ ಮನೆ ಹತ್ರ ಯೋಗ ಶಾಲೆ ಇದೆ. ಇಲ್ಲೆಲ್ಲ ತುಂಬ ಸೌಂಡ್ ಇರುತ್ತೆ. ಇಲ್ಲೆಲ್ಲ ಪಿ ಜಿ ಎಲ್ಲ ಇದೆ ನನ್ನ ಮನೆ ಹತ್ರ. ಸ್ವಲ್ಪ ಸೌಂಡ್ ಜಾಸ್ತಿ ನನ್ನ ಮನೆ ಹತ್ರ, ಬೆಳಗ್ಗೆ ಆಗಿರ್ಬೋದು ರಾತ್ರಿ ಆಗಿರ್ಬೋದು ಒಂದು ಸ್ವಲ್ಪ. ಆದರೆ ಇವತ್ತು ಮಾತ್ರ ತುಂಬಾ ಸೈಲೆಂಟ್ ಇತ್ತು. ನೋಡಿ, ಏಳು ಗಂಟೆ ಥರ ಅನ್ನಿಸ್ತಾ ಐತೆ, ನಾಲ್ಕೂವರೆ ಇವಾಗ. ನಾನಿಲ್ಲಿ ಯೋಗ ಮಾಡಲಿಕ್ಕೆ ಬರ್ತೀನಿ ಮೇಲ್ಗಡೆ. ಅಂದರೆ ನಾನು ಯೋಗ ಶಾಲೆಗೇನು ಹೋಗಲ್ಲ, ನಾನೇ ನನ್ನ ಮನೆ ಟೆರೆಸ್ ಮೇಲೆ ಯೋಗ ಮಾಡ್ತೀನಿ. ಯೋಗ ಮಾಡುವಂಥ ಜಾಗ ನೋಡಿ ಈ ರೀತಿ ಪ್ರಶಾಂತವಾಗಿರುತ್ತೆ. ಮಳೆ ಬಂದು ಸ್ವಲ್ಪ ಎಲ್ಲ ಚೆನ್ನಾಗಿ ನೆಂದಿದೆ ಇಲ್ಲಿ. ನೋಡಿ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಂತ. ನನಗಾಗಿ ನಾನು ಸ್ವಲ್ಪ ಬೆಳಗ್ಗೆ ಬೇಗ ಎದ್ದೇಳ್ತೀನಿ. ನನಗೆ ಜ್ಯೂಸ್ ಮಾಡಲಿಕ್ಕಾಗಿರ್ಬೋದು, ನನಗೇನೇನು ಬ್ರೇಕ್ಫಾಸ್ಟ್ ಬೇಕು ಅಂತ ಯೋಚನೆ ಮಾಡೋಕ್ಕೆ, ಮಾಡ್ಕೊಂಡು ತಿನ್ನೋದಕ್ಕೆಲ್ಲ ನನಗೆ ಟೈಮ್ ಸಿಗುತ್ತೆ. ಹಂಗಾಗಿ ನಾನು ಡೈಲಿ ಇಷ್ಟೊತ್ತಿಗೆ ಎದ್ದೇಳ್ತೀನಿ. ಇಲ್ಲಿ ನಾನು ಯೋಗ ಮಾಡುವಂಥದ್ದು ತುಂಬ ನೀಟಾಗಿದೆ. ಆ ಕಡೆ ಎಲ್ಲ ಸ್ವಲ್ಪ ಮಳೆ ಬಂದು ನೆಂದಿದೆ ಅಷ್ಟೇ, ಆದರೆ ಇಲ್ಲಿ ಚೆನ್ನಾಗಿದೆ. ಇಲ್ಲೇ ಯೋಗ ಮಾಡ್ತೀನಿ. ಯೋಗ ಎಲ್ಲ ಮುಗಿಸಿ ಒಳಗೆ ಬಂದು ಒಂದು ಸೌತೆಕಾಯಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಜ್ಯೂಸನ್ನ ಮಾಡಿಕೊಂಡೆ. ಇದಂತೂ ನಮಗೆ ಅಲ್ಸರೇಟಿವ್ ಕೊಲೈಟಿಸ್ ಪೇಷೆಂಟ್ಗಳಿಗೆ ಇದಂತೂ ಜ್ಯೂಸು ಟಾನಿಕ್ ಥರ ಕೆಲಸ ಮಾಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಜ್ಯೂಸನ್ನ ಕುಡಿದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ಮತ್ತೆ ಅಡುಗೆ ಮಾಡ್ಕೊಳ್ಳೋಣ ಅಂತ. ಅಡುಗೆ ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊತೀನಿ ಫಸ್ಟು, ಜೊತೆ ಜೊತೆಯಲ್ಲೇ ಅಡುಗೆ ಕೂಡ ಮಾಡ್ಕೊತೀನಿ. ಹಾಸ್ಪಿಟ್ಲಿಗೆಲ್ಲ ಹೋಗೋದಿದೆ. ನನ್ನ ಸ್ನೇಹಿತೆ ನೆನ್ನೆ ಡಿಸ್ಚಾರ್ಜ್ ಆಗಿದ್ದಾಳೆ. ಅಂದರೆ ಇವತ್ತು ಸ್ವಲ್ಪ ಹಾಸ್ಪಿಟ್ಲಲ್ಲೆಲ್ಲ ಮತ್ತೆ ಒಂದು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಅವಳನ್ನು ಕರ್ಕೊಂಡು ಬರಬೇಕು. ಅದಕ್ಕೋಸ್ಕರ ಈಗ ಅವ್ರ ರಿಲೇಷನ್ ಮನೇಲಿದ್ದಾಳೆ. ಇಲ್ಲಿ ನಾನು ಎರಡು ಮೊಟ್ಟೆ ತೊಗೊಂಡಿದ್ದೀನಿ ಬ್ರೇಕ್ಫಾಸ್ಟ್ಗೆ, ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ಕಿವಿ ಫ್ರೂಟ್ಸ್ ತೊಗೊಂಡಿದ್ದೀನಿ. ಇಲ್ಲಿ ಮಧ್ಯಾಹ್ನಕ್ಕೆ ಅಡುಗೆಗೆ ಬೆಂಡೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ಮತ್ತು ಕೆಂಪಕ್ಕಿ ಅನ್ನ, ಸೊಪ್ಪಿನ ಸಾರು, ಮಿಕ್ಸ್ ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಮಶಪ್ ಸಾರು ಮಾಡೋಣ ಅಂತ ಇಲ್ಲಿ ಮಿಕ್ಸ್ ಸೊಪ್ಪು ತೊಗೊಂಡಿದ್ದೆ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೀಟಾಗಿ ತೊಳೆದು. ಅದಾದಮೇಲೆ ಬೆಂಡೆಕಾಯಿ ಮುಂಚೆನೇ ನಾನು ಫ್ರೈ ಮಾಡಿ ಇಟ್ಕೊಂಬಿಟ್ಟಿದ್ದೆ. ಇಲ್ಲಿ ನಾನು ಬೇಳೆ ಬಳಸ್ತಾ ಇದ್ದೀನಿ, ಮೈಸೂರು ದಾಲು ಮತ್ತು ಇದು ಹೆಸರು ಬೇಳೆನ ಬಳಸ್ತಾ ಇದ್ದೀನಿ. ಸೊಪ್ಪು ನೋಡಿ ಚೆನ್ನಾಗಿ ಇವತ್ತು ಮಸ್ತ್ ಮಾಡ್ತೀನಿ, ಯಾವುದೇ ರೀತಿ ಮಿಕ್ಸಿ ಯೂಸ್ ಮಾಡಲ್ಲ, ತುಂಬ ಕೆಲಸ ಆಗೋಗುತ್ತೆ ಅದಕ್ಕೋಸ್ಕರ. ಇನ್ನು ಬೇಳೆ ಸೊಪ್ಪೆಲ್ಲ ತುಂಬಿಟ್ಟು, ಅಂದರೆ ಒಲೆ ಮೇಲಿಟ್ಟು ಬೆಂಡೆಕಾಯಿ ಫ್ರೈಗೂ ಕೂಡ ಒಂದು ಕಡೆ ರೆಡಿ ಮಾಡಿಕೊಂಡು ಆಮೇಲೆ ಕುತ್ಕೊಂಡು ಆರಾಮಾಗಿ ತಿಂಡಿ ತಿನ್ನೋಣ ಅಂತ. ಯಾಕೆಂದರೆ ಟೈಮ್ ಜಾಸ್ತಿ ಇಲ್ಲ, ಒಂದು ಹತ್ತುವರೆಗೆಲ್ಲ ಹೋಗಬೇಕು. ಅದಕ್ಕೋಸ್ಕರ ನಾನು ಇದೆಲ್ಲ ಇವತ್ತೇ ಈ ವಿಡಿಯೋ ಕೂಡ ಅಪ್ಲೋಡ್ ಮಾಡಬೇಕು. ಅದಕ್ಕೋಸ್ಕರ ಇವತ್ತೇ ಯಾಕೆ ಅಪ್ಲೋಡ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾಳೆ ಶನಿವಾರ ಮತ್ತು ನಾಳಿದ್ದು ಭಾನುವಾರ ಅಲ್ವಾ, ನನಗೆ ಕ್ಲೌಡ್ ಕಿಚನಲ್ಲಿ ಇಷ್ಟು ದಿನ ನಾನು ರಜಾ ಇತ್ತು. ಆಮೇಲೆ ನಾಳೆಯಿಂದ ಕೆಲಸ ಶುರುವಾಗುತ್ತೆ. ನನಗೆ ಭಾಳ ಬಿಡುವೇ ಆಗಲ್ಲ ನನಗೆ. ಅದಕ್ಕೋಸ್ಕರ ಇದೊಂದು ವೀಡಿಯೋ ಕಂಪ್ಲೀಟ್ ಮಾಡಿಬಿಡೋಣ ಅಂತೇಳಿ ಇವತ್ತು ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಜೊತೆಗೇ ವೀಡಿಯೋ ಸ್ವಲ್ಪ ಆದ ತಕ್ಷಣವೇ ನಾನು ಎಡಿಟಿಂಗು ಮಾಡ್ಕೊತಾ ಇದ್ದೀನಿ ಜೊತೆ ಜೊತೆಲಿ. ಇವತ್ತಂತೂ ಕೆಲಸ ಅಂತೂ ತುಂಬಾ ಇತ್ತು ನನಗೆ. ಇನ್ನು ರೆಡಿ ಆಯಿತು ಸಾರು ಕೂಡ ನೋಡಿ ಚೆನ್ನಾಗಿ ಬೆಂದಿದ್ದಾಯಿತು. ಇದಕ್ಕೊಂದು ಒಗ್ಗರಣೆ ಮಾಡ್ಕೊತೀನಿ. ಒಗ್ಗರಣೆ ತುಂಬ ಸಿಂಪಲ್ಲು, ಸ್ವಲ್ಪ ತುಪ್ಪಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು ಅಷ್ಟೇ. ಇನ್ನೇನು ಈರುಳ್ಳಿ ಎಲ್ಲ ಏನು ಸೋಗ್ಸಲ್ಲ ಇವಾಗ, ಸಾಕಿಷ್ಟೇ. ತುಂಬ ಚೆನ್ನಾಗಾಗಿತ್ತು ಮಸೊಪ್ಪು ಸಾರು. ಸಾರು ರೆಡಿ ಆಯಿತು, ಮತ್ತು ಪಲ್ಯ ಕೂಡ ಆಗಿತ್ತು. ಅದ್ರ ಜೊತೆ ಜೊತೆಗೆ ನಾನು ಅನ್ನ ಕೂಡ ಮಾಡಿಕೊಂಡೆ. ನನಗೆ ಅವಳಿಗೆ ಇವಾಗ ಅನ್ನ ಇಟ್ಟಿದ್ದೀನಿ ನಾನು, ಅನ್ನ ತೊಗೊಂಡು ಹೋಗ್ತೀನಿ, ಅನ್ನ ಸಾಂಬಾರೆಲ್ಲ ಊಟ ತೊಗೊಂಡು ಹೋಗ್ತೀನಿ ಮನೆಯಿಂದನೇ. ಈ ಕೆಲಸ ಮಾಡ್ತಾ ಮಾಡ್ತಾ ಹಾಗೆ ನಾನು ಊಟ ಮಾಡಿಕೊಂಡು ಅವ್ಳಿಗೆ ಊಟ ತೊಗೊಂಡು ಹೋದರೆ ಸರಿ ಹೋಗುತ್ತೆ ಅಂತೇಳಿ ನಾನು ಊಟ ಮಾಡಿಕೊಂಡೇ ಹೋಗ್ತಾಯಿದ್ದೀನಿ. ಸ್ವಲ್ಪ ಬೇಗನೆ ಊಟ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿ ನೋಡಿ, ಇದಾಗಿತ್ತು ನನ್ನ ಲಂಚು. ಮಜ್ಜಿಗೆ ಮಾತ್ರ ಮಿಸ್ ಮಾಡಲ್ಲ, ಡೈಲಿ ಮಜ್ಜಿಗೆ ಒಂದೊಂದು ಲೋಟ, ಇಲ್ಲಾಂದರೆ ಸಂಜೆ ಬೇಗ ಬಂದರೆ, ಅಂದರೆ ಒಂದು ಮೂರು ಮೂರುವರೆಗೆ ಬಂದರೆ ಅವಾಗ ಒಂದು ಲೋಟ ಮಜ್ಜಿಗೆ ತೊಗೊತೀನಿ. ದಿನಕ್ಕೆ ಎರಡು ಲೋಟ ಮಜ್ಜಿಗೆ ಅಂತೂ ಬೇಕೇ ಬೇಕು. ಇದಾಗಿತ್ತು ನನ್ನ ಲಂಚು. ನಾನು ಕೆಳಗಡೆ ಕೂತ್ಕೊಂಡು ಆರಾಮಾಗಿ ಊಟ ಮಾಡ್ತೀನಿ ನೆಮ್ಮದಿಯಾಗಿ. ನೋಡಿ ಈ ಥರ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಆರಾಮಾಗಿ ಊಟ ಎಲ್ಲ ಪ್ಯಾಕ್ ಮಾಡಿ ಬ್ಯಾಗೆಲ್ಲ ರೆಡಿ ಮಾಡಿಟ್ಟು ಮೇಲ್ಗಡೆ ಬಂದೆ. ಸ್ವಲ್ಪ ಕರೆಂಟ್ ಬೇರೆ ಹೋಯಿತು. ನೋಡಿ, ನಾನು ಮೊನ್ನೆ ವೀಡಿಯೋ ಹಾಕಿದ್ನಲ್ವ, ನಾನೊಂದು ಡ್ರೆಸ್ ತೊಗೊಬಂದೆ ಮಲ್ಲೇಶ್ವರಮಿಂದ ಅಂತ, ಎರಡು ತೊಗೊಬಂದೆ, ಅದರಲ್ಲಿ ಒಂದು ಹಾಕ್ಕೊಂಡಿದ್ದೀನಿ ನೋಡಿ ಈ ಥರ ಡ್ರೆಸ್ ಇದು ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಅವ್ರು ಹೇಳಿದ್ದು ಇದಕ್ಕೆ ಏಳ್ನೂರೈವತ್ತು, ನಾನು ಇದಕ್ಕೆ ಆರುನೂರೈವತ್ತು ರೂಪಾಯಿ ಕೊಟ್ಟಿದ್ದೀನಿ ಅಷ್ಟೇ. ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ ಇದು, ಆನ್ಲೈನ್ ಶಾಪಿಂಗ್ ಅಲ್ಲ. ಅದಾದಮೇಲೆ ಏನು ಇದನ್ನು ನಾನು ಪ್ರಮೋಟ್ ಮಾಡ್ತಾಯಿಲ್ಲ, ಆದರೆ ಡ್ರೆಸ್ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ನನಗೆ ನಾನು ಅವ್ರ ಹತ್ರ ಚೌಕಾಸಿ ಮಾಡಿ ಮಾಡಿ ತೊಗೊಬಂದಿದ್ದು. ಎರಡು ಡ್ರೆಸ್ಸು ನಾನು ತೊಗೊಂಡೆ, ಎರಡು ಡ್ರೆಸ್ಸು ನನ್ನ ಇನ್ನೊಂದು ಫ್ರೆಂಡು ಇನ್ನೊಂದು ಫ್ರೆಂಡು ಮೂರು ಡ್ರೆಸ್ನ ತೊಗೊಂಡಿದ್ಲು. ಈ ಡ್ರೆಸ್ ನನಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ.